comedykiladigalu ಶೋ ಸಾಕಷ್ಟು ಪ್ರತಿಭೆಗಳಿಗೆ ಅವಕಾಶವನ್ನು ಕೊಟ್ಟು ಒಂದಷ್ಟು ಕಲಾವಿದರು ಸಿನಿಮಾ ರಂಗದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡರೆ, ಮತ್ತೊಂದಷ್ಟು ಮಂದಿಗೆ ಕಿರುತೆರೆಯಲ್ಲಿ ಅವಕಾಶ ಸಿಕ್ಕು ಕಲಾವಿದರಾಗಬೇಕೆಂಬ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ. ಅದೇ ರೀತಿ comedykiladigalu ಶೋ ಮೂಲಕ ಬದುಕು ಕಟ್ಟಿಕೊಂಡ ಜೀವ rakeshpoojary ಕಳೆದ ವಾರವಷ್ಟೇ ಅಕಾಲಿಕವಾಗಿ ಇಹಲೋಕ ತ್ಯಜಿಸಿದ್ದು, zeekannada ವಾಹಿನಿಯ ಎಲ್ಲರೂ ಸಹ ಕಂಬನಿಯನ್ನು ಮಿಡಿದಿದ್ದು, ರಾಕೇಶ್ ಪೂಜಾರಿಯನ್ನು ಕಂಡ ಎಲ್ಲ ಕನ್ನಡಿಗರು ಸಹ ರಾಕೇಶ್ ಪೂಜಾರಿಯ ಅಗಲಿಕೆಗೆ ಬೇಸರವನ್ನು ವ್ಯಕ್ತಪಡಿಸಿದ್ದರು. ಇದೀಗ ಮತ್ತೆ comedykiladigalu ಶೋನ ಮತ್ತೊಬ್ಬ ವ್ಯಕ್ತಿಯ ಬಗ್ಗೆ ಸುದ್ದಿಯಾಗಿದ್ದು, ರಾಕೇಶ್ ಪೂಜಾರಿಯ ಬದಲಾಗಿ ಮಡೆನೂರು ಮನುವಿನ ಜೀವ ಹೋಗಬೇಕಿತ್ತು ಎಂದು ಅಲ್ಲಿ ಸ್ಪರ್ಧಿಸಿದ್ದ ಸ್ಪರ್ಧಿಗಳೇ ಹೇಳಿಕೊಂಡು ನಗುತ್ತಿದ್ದರು ಎಂದು ಖುದ್ದು ಮಡೆನೂರು ಮನು ವಿಚಾರ ತಿಳಿಸಿದ್ದಾರೆ. ಹೌದು, ನಾಳೆಯಷ್ಟೇ ಮಡೆನೂರು ಮನು ಅಭಿನಯದ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಆದರೆ ಇಂದು ಮಡೆನೂರು ಮನು ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ಮಡೆನೂರು ಮನುವನ್ನು ಬಂಧಿಸಿದ್ದಾರೆ ಎಂದು ತಿಳಿದುಬಂದಿದೆ. ಹೌದು, comedykiladigalu ಶೋ ಮೂಲಕವೇ ಹೆಸರು ಮಾಡಿ ಇದೀಗ ಸಿನಿಮಾದಲ್ಲಿ ಹೀರೋ ಆಗುವ ಮಟ್ಟಕ್ಕೆ ಬಂದ ಮಡೆನೂರು ಮನು comedykiladigalu ಶೋನ ಸಹ ಕಲಾವಿದೆಯನ್ನೇ ಬಳಸಿಕೊಂಡು ಆಕೆಗೆ ಮೋಸ ಮಾಡಿರುವುದಾಗಿ ಆ ನಟಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಇಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಆದರೆ ಇದೀಗ ಮಡೆನೂರು ಮನು ಈ ಕೆಲಸವನ್ನೆಲ್ಲ ಮಾಡಿದ ಆ ಹುಡುಗಿ ಯಾರು, ಇದನ್ನೆಲ್ಲ ಹೇಳಿ ಮಾಡಿಸಿರುವ ಲೇಡಿ ಡಾನ್ ಯಾರೆಂದು ವಿಡಿಯೋ ಮೂಲಕ ಮಾಹಿತಿಯನ್ನು ನೀಡಿದ್ದಾರೆ. ಎಫ್ಐಆರ್ನಲ್ಲಿ ದಾಖಲಾಗಿರುವಂತೆ 29-11-2022ರಂದು ಶಿವಮೊಗ್ಗದ ಶಿಕಾರಿಪುರದ ಕಾರ್ಯಕ್ರಮಕ್ಕೆ ಮಡೆನೂರು ಮನು ಹಾಗೂ comedykiladigalu ಶೋನ ಆ ನಟಿ ಕೂಡ ಹೋಗಿರುತ್ತಾರೆ. ಅಲ್ಲಿ ಹಾಸ್ಯ ಕಾರ್ಯಕ್ರಮವೊಂದನ್ನು ಮಾಡಿರುತ್ತಾರೆ. ಕಾರ್ಯಕ್ರಮದ ನಂತರ ಸಂಭಾವನೆ ನೀಡುವ ನೆಪದಲ್ಲಿ ಶಿಕಾರಿಪುರದ ಹೋಟೆಲ್ನ ರೂಮ್ಗೆ ಮನು ನನ್ನನ್ನು ಕರೆಸಿಕೊಂಡಿದ್ದು, ಬಳಿಕ ನನ್ನನ್ನು ಬಲವಂತವಾಗಿ ಬಳಸಿಕೊಂಡಿದ್ದಾರೆ. ಇದಾದ ಬಳಿಕ 2022ರಲ್ಲಿ ಮನೆಗೆ ಬಂದು ಬಲವಂತವಾಗಿ ತಾಳಿ ಕಟ್ಟಿರುತ್ತಾರೆ. 2022ರ ಡಿಸೆಂಬರ್ 3ರಂದು ತಾಳಿ ಕಟ್ಟಿರುತ್ತಾರೆ. ಬಳಿಕ ಹಲವು ಬಾರಿ ನನ್ನನ್ನು ಉಪಯೋಗಿಸಿಕೊಂಡಿರುತ್ತಾರೆ. ಬಳಿಕ ನಾನು ಗರ್ಭಿಣಿ ಕೂಡ ಆಗಿರುತ್ತೇನೆ. ಮನು ಅದನ್ನು ತೆಗೆಸುವ ಸಲುವಾಗಿ ಮಾತ್ರೆ ನೀಡಿರುತ್ತಾರೆ. ಇದಾದ ಬಳಿಕವೂ ಮತ್ತೊಮ್ಮೆ ಗರ್ಭಿಣಿಯಾಗಿದ್ದೆ. ಎರಡನೇ ಬಾರಿಯೂ ಮನು ಅದನ್ನು ತೆಗೆಸಿದ್ದ. ಬಾಡಿಗೆ ಮನೆಯಲ್ಲಿ ಹಲವು ಬಾರಿ ಬಳಸಿಕೊಂಡಿದ್ದಾರೆ. ಫೋನ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದ ಮನು ವಿಚಾರ ಯಾರಿಗಾದರೂ ಹೇಳಿದರೆ ನನ್ನನ್ನೇ ಇಲ್ಲವಾಗಿಸ್ತೀನಿ ಎಂದು ಬೆದರಿಕೆಯನ್ನು ಹಾಕಿದ್ದರು. ಜೊತೆಗೆ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಕೊಟ್ಟಿರುತ್ತೇನೆ. ಈತನ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಿ ಎಂದು ದೂರಿನಲ್ಲಿ ನಟಿ ತಿಳಿಸಿದ್ದರು. ಇನ್ನು ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆದ ಬಳಿಕ ಇತ್ತ ಮಡೆನೂರು ಮನು ಕೂಡ ವಿಡಿಯೋ ಮೂಲಕ ಸ್ಪಷ್ಟನೆಯನ್ನು ನೀಡಿದ್ದು, ಎಲ್ಲರಿಗೂ ನಮಸ್ತೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಗೊತ್ತು, ಎಲ್ಲ ನ್ಯೂಸ್ನಲ್ಲಿ ನೋಡಿದ್ದೀರಾ, ಇದು ಉದ್ದೇಶಪೂರ್ವಕವಾಗಿ ಮಾಡಿರೋದು ಅಂತ ನಾನೇನು ಹೇಳಬೇಕಿಲ್ಲ, ಎಲ್ಲರಿಗೂ ಗೊತ್ತಾಗ್ತಿದೆ. ನಾಳೆ ನಮ್ಮ ಸಿನಿಮಾ ರಿಲೀಸ್ ಇದೆ. ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಅಂಥ ಸಿನಿಮಾ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ನಾಳೆ ಬೆಳಿಗ್ಗೆ ರಿಲೀಸ್, ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ಐಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಅವಳು ಮಾತನಾಡಿದ್ವಿ. ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿ ಕೊಟ್ಟಿದ್ದಾಳೆ. ಹಿಂಗಿಂಗೆ ನಾನು ಸುಮ್ಮನೆ ಇದ್ದರೂ ಬೇರೆಯವರು ಬಿಡ್ತಾ ಇಲ್ಲ, ಹಿಂಗೆ ಮಾಡಿಸ್ತಾರೆ, ಕೆಲವೆಲ್ಲ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡ್ತಾ ಇದ್ದಾರೆ ಅಂತ. ಯಾರ್ಯಾರೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಅಂತ ಕೂಡ ನನ್ನ ಹತ್ರ ಬಾಯಿ ಬಿಟ್ಟಿದ್ದಾಳೆ. ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ ಅಂತ ಕೂಡ ಗೊತ್ತಿದೆ. ಟೋಟಲ್ ಇಬ್ಬರು ಹೀರೋಗಳು, ಒಬ್ಬರು ಲೇಡಿ ಡಾನ್. ಅವರು ಯಾರು ಅಂತಲೂ ಹೇಳ್ತೀನಿ. ಅವರು ಯಾರು ಅಂತ ಅವರು 3 ಜನದ ಜೊತೆ ಒಂದಿಷ್ಟು 10-11 ಜನ. ಒಟ್ಟಿನಲ್ಲಿ ನನ್ನ ಜೀವ ಹೋಗೋದನ್ನು ಬಯಸ್ತಾ ಇದ್ರಂತೆ ಮೊನ್ನೆ. rakeshpoojary ಹೋಗೋ ಬದಲು ಇವನಾದರೂ ಹೋಗಬಾರ್ದಾ ಅಂತ ನಗಾಡ್ತಾ ಇದ್ರಂತೆ. ಗೊತ್ತಿಲ್ಲ ನಾನು ಯಾರಿಗೆ ಏನು ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ನನ್ನದಾಯಿತು, ನನ್ನ ಕೆಲಸ ಆಯಿತು ಅಂತ ಇರ್ತೀನಿ. ಕೆಲಸ ಇಲ್ಲ ಅಂದರೆ ಊರಲ್ಲಿ ನನ್ನ ಜಮೀನಿನ ಕೆಲಸ ಆಯಿತು ಅಷ್ಟೇ. ನಾನು ಇನ್ನೇನು ತಲೆ ಕೆಡಿಸಿಕೊಳ್ಳೋದಿಲ್ಲ. ಪ್ರತಿಯೊಂದು ಸಾಕ್ಷಿನ ತಂದು ಕೊಡ್ತೀನಿ. ಈಗ ನನಗೆ ಒಂದೇ ಓಡ್ತಾ ಇರೋದು ತಲೆಯಲ್ಲಿ. 1.5-2 ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಮನೆ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೇನೆ. ಸಿನಿಮಾಗೆ ಕರೆದಿದ್ದೇನೆ. ಸಿನಿಮಾನ ಎಲ್ಲರೂ ಕೂಡ ನಾಳೆ ಬಂದು ಸಿನಿಮಾ ನೋಡ್ತಾರೆ. ಅದಕ್ಕೆ ಮೋಸ ಆಗಬಾರ್ದು. ಯಾಕೆ ಅಂದರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಸಹ ಗೊತ್ತಿಲ್ಲ. ಬಟ್ ಇವರಿಗೆ ಅದೆಲ್ಲ ಗೊತ್ತಾಗಲ್ಲ. ಏನೋ ಒಂದು ಹೆಸರು ಹಾಳು ಮಾಡಿದರೆ ಮುಗೀತು ಅಂತ ಅವರ ಮೈಂಡಲ್ಲಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಇದರಲ್ಲಿ ನನಗೆ ಕಾಣ್ತಾ ಇರೋದು ಒಂದೇ, ನನ್ನ ಭವಿಷ್ಯದ ಜೊತೆ ಮುಖ್ಯವಾಗಿ ನಿರ್ಮಾಪಕರು ಮತ್ತು ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅದರಲ್ಲಿ ನನ್ನನ್ನು ಹೀರೋ ಆಗಿ ಮಾಡಿ ಸಾಕಷ್ಟು ಬಂಡವಾಳವನ್ನು ಹಾಕಿದ್ದಾರೆ. ಅವರಿಗೆ ಮೋಸ ಆಗಬಾರ್ದು. ಅದಕ್ಕೆ ಇದರ ಕಡೆಯಿಂದ ಯಾವುದೇ ಪ್ರಾಬ್ಲಮ್ ಆಗಬಾರ್ದು. ಇದೇನಿದೆ ಆ ಹುಡುಗಿದು ನನ್ನದು ಏನಿದೆ ಪ್ರಾಬ್ಲಮ್ಮು ಅದನ್ನು ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನಾನು ಇದಕ್ಕೆ ಕ್ಲಾರಿಟಿಯನ್ನು ಕೊಡ್ತೀನಿ. ಎಲ್ಲ ಪ್ರೂಫ್ಗಳನ್ನು ನಾನು ತೊಗೊಂಡು ಬರ್ತೀನಿ. ಹಾಗೆಯೇ ಯಾರೆಲ್ಲ 1.5 ತಿಂಗಳಿನಿಂದ ನಾನು ಸಿನಿಮಾ ಪ್ರಮೋಷನ್ ಮಾಡ್ತಾ ಇರೋದನ್ನು ನೋಡಿ ಸಹಿಸೋಕೆ ಆಗದೆ ಈ ಸಿನಿಮಾ ನಿಲ್ಲಿಸಬೇಕು ಅಂತ ಬೆದರಿಕೆ ಹಾಕಿದ್ದಾರೆ, ಪ್ರತಿಯೊಂದು ಪ್ರೂಫ್ ಸಮೇತ ಬರ್ತೀನಿ. ಹಾಗೆ ಅವರು ಏನೇನೆಲ್ಲ ಹೇಳಿಕೆ ಕೊಟ್ಟಿದ್ದಾರೋ ಅದಕ್ಕೆಲ್ಲ ನಾನು ಸಹ ನನ್ನ ಕಡೆಯಿಂದ ಒಂದಷ್ಟು ಸಾಕ್ಷಿಯನ್ನು ಕೊಡ್ತೀನಿ. ನಾಳೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾ ನನ್ನ ಕನಸು. 2 ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾ ಮಾಡಿರೋದು. ಹಾಗಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ, ಪ್ರೊಫೆಷನಲ್ ಬೇರೆ, ಪರ್ಸನಲ್ ಬೇರೆ. ಇದಕ್ಕೆಲ್ಲ ನಾನು ಆಮೇಲೆ ಕ್ಲಾರಿಟಿ ಕೊಡ್ತೀನಿ. ಇದರಿಂದ ಸಿನಿಮಾಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಕೇಳಿಕೊಳ್ತೀನಿ ಎಂದಿದ್ದಾರೆ. ಇನ್ನು ಇತ್ತ ನಟಿಯು ಕೂಡ ನೇರವಾಗಿ ಮಾಧ್ಯಮದ ಮುಂದೆ ಬಂದು ಹೇಳಿಕೆ ನೀಡಿದ್ದು, ನಡೆದಿರೋದೆಲ್ಲ ಸತ್ಯ ಎಂದು ತಿಳಿಸಿದ್ದಾರೆ. ಮಡೆನೂರು ಮನು ಮತ್ತು ನಾನು ಒಂದೇ ರಿಯಾಲಿಟಿ ಶೋನಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಹಲವಾರು ಕಾರ್ಯಕ್ರಮದಲ್ಲಿ ನಾವು ಒಟ್ಟಿಗೆ ಹೋಗಿ ಪರ್ಫಾರ್ಮ್ ಮಾಡಿಕೊಂಡು ಬರ್ತಾ ಇದ್ವಿ. ಕಳೆದ 7 ವರ್ಷಗಳಿಂದ ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ಕಣ್ಣು ಮುಚ್ಕೊಂಡು ನಾನು ಅವನನ್ನು ನಂಬ್ತಾ ಇದ್ದೆ. ಎಷ್ಟೋ ರಾತ್ರಿಗಳಲ್ಲಿ ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ವಿ. ಯಾವುದೇ ಕಾರ್ಯಕ್ರಮ ಇರಲಿ ಜೊತೆಗೆ ಹೋಗಿ ಬರ್ತಾ ಇದ್ವಿ. ಈ ಥರ ಒಂದು ನಂಬಿಕೆ, ಅವನೆಂದರೆ ನಂಬಿಕೆಗೆ ಒಂದು ಹೆಸರು, ಅಂಥದ್ರಲ್ಲಿ ನಾನು ಇದ್ದಿದ್ದು. ಆದರೆ ಆ ಫ್ರೆಂಡ್ಶಿಪ್ ಅವನಿಗೆ ಯಾವಾಗ ಬೇರೆ ಥರ ತಿರಿಕೊಳ್ತೋ ಗೊತ್ತಿಲ್ಲ. ನನಗೆ ಅಪ್ಪ ಅಮ್ಮ ಇಲ್ಲ, ನನಗೆ ಬ್ಯಾಕ್ಗ್ರೌಂಡ್ ಅಂತ ಯಾರೂ ಇಲ್ಲ.
ನಾನು ಇರೋದು ಒಬ್ಬಳೇ. ಅದನ್ನು ಅವನು ಅರ್ಥ ಮಾಡಿಕೊಂಡು ಇವಳಿಗೆ ಹೆಂಗೆ ಬೇಕಿದ್ರೂ ಚೀಟ್ ಮಾಡಬಹುದು ಅಂತ ಮೈಂಡ್ ಇಟ್ಟುಕೊಂಡು, ಯಾರು ಹೇಳೋರು ಕೇಳೋರು ಇಲ್ಲ ಅಲ್ವಾ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ನವೆಂಬರ್ 29ರಂದು 29ನೇ ತಾರೀಕು 2022ನೇ ಇಸ್ವಿಯಲ್ಲಿ ನಾನು ಮತ್ತು ಮನು ಶಿಕಾರಿಪುರದಲ್ಲಿ ಕಾರ್ಯಕ್ರಮವನ್ನು ಅವನೇ ಒಪ್ಪಿಕೊಂಡಿದ್ದ. ಕಾರ್ಯಕ್ರಮದಲ್ಲಿ ನಾನೊಬ್ಬಳೇ ಲೇಡಿ ಇದ್ದದ್ದು. ಲೇಡಿ ಸಿಂಗರನ್ನು ಕೂಡ ಕಾರ್ಯಕ್ರಮಕ್ಕೆ ಹಾಕಿದ್ದ. ಅವರು ಹಾಗೆ ಬಂದು ಕಾರ್ಯಕ್ರಮನ ಮುಗಿಸಿ ಹೊರಟು ಹೋಗಿದ್ದರು. ನಾನೊಬ್ಬಳೇ ಇದ್ದದ್ದು. ಬೇರೆ ಬೇರೆ ಕಲಾವಿದರೆಲ್ಲ ಬೇರೆ ಬೇರೆ ರೂಮ್ಗಳಲ್ಲಿ ಇದ್ದರು. ಅವನು ಎಲ್ಲ ಶೋ ಮುಗಿದ ಮೇಲೆ ಆ ಕಾರ್ಯಕ್ರಮದ ಸಂಭಾವನೆ ಏನಿದೆ ಅದನ್ನು ಕೊಡಲಿಕ್ಕೆ ಅಂತ ಹೇಳಿ ನನ್ನ ರೂಮಿಗೆ ಬಂದದ್ದು. ರೂಮಿಗೆ ಬಂದು ಎಷ್ಟು ಬೇಡಿಕೊಂಡರೂ ಆ ದಿನ ನನ್ನನ್ನು ಬಳಸಿಕೊಂಡ. ನಾನು ಎಷ್ಟೇ ಬೇಡ ಎಂದು ಕೇಳಿಕೊಂಡರೂ ಅವನು ಬಿಡಲಿಲ್ಲ. ಅದಾದ ಮೇಲೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಯಾಕೆ ಅಂದರೆ ಅವನು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ. ನಾನು ಇದನ್ನು ಕಂಪ್ಲೇಂಟ್ ಕೊಡಬೇಕಾ, ಫ್ರೆಂಡ್ಸ್ಗಳಿಗೆ ಹೇಳಬೇಕಾ, ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ. Full confusion. ಏನು ಮಾಡಲಿ ನಾನು? ಅಲ್ಪ ಸ್ವಲ್ಪ ಜನಗಳಿಗೆ ನಾವು ಯಾರು ಅಂತ ಗೊತ್ತು. ಅವನು ಬೇರೆ ಯಾರೋ ಆಗಿದ್ದರೆ ನಾನು ಅಲ್ಲೇ ಅವನನ್ನು ಹೊಡೆದು ಪೊಲೀಸರ ಹತ್ರ ಕರೆದುಕೊಂಡು ಹೋಗಿ ಜೈಲಿಗೆ ಹಾಕಿಸಿ ಬಿಡಬಹುದಾಗಿತ್ತು. ಆದರೆ ಹಾಗಲ್ಲ, ನನಗೆ ಮೊದಮೊದಲು ದಿಕ್ಕೇ ತೋಚದ ಹಾಗೆ ಆಗಿಬಿಟ್ಟಿತ್ತು. ಏನು ಮಾಡಬೇಕು ಹೇಳಿಕೊಳ್ಳೋಕ್ಕೆ ನನಗೆ ಅಪ್ಪ ಅಮ್ಮನೂ ಇಲ್ಲ. ಆ ಥರ ಒಂದು ಪರಿಸ್ಥಿತಿ. ಒಂದೆರಡು ದಿನ ಬಿಟ್ಟು ಬಂದು ಅವನು ಬಲವಂತದಿಂದ ನನಗೆ ತಾಳಿಯನ್ನು ಕಟ್ಟಿಬಿಡ್ತಾನೆ. ಬಿಟ್ಟರೆ ಇವಳು ಕಂಪ್ಲೇಂಟ್ ಕೊಟ್ಟು ಬಿಡ್ತಾಳೆ ಅಂತ ಅವನು ಥಿಂಕ್ ಮಾಡಿ ಆ ರೀತಿ ಮಾಡ್ತಾನೆ. ಭಯಕ್ಕೆ ಹೆದರಿ ತಾಳಿಯನ್ನು ಕಟ್ಟಿದ. ಆಗ ನಾನು ಅವನನ್ನು ಕೇಳಿದ್ದೆ, ಈ ಥರ ಬಳಸಿಕೊಂಡು ತಾಳಿ ಕಟ್ಟಿದರೆ ಏನು ಬೆಲೆ ಇದೆ? ಅದಾಗಲಿ ನಿನಗೆ 4 ವರ್ಷದ ಮಗಳಿದ್ದಾಳೆ. ಅವನು ಹಾಸನ, ನಾನು ಸಹ ಆ ಕಡೆಯವಳೆ, ಕಿಕ್ಕೇರಿ, ಇಬ್ಬರು ಒಂದೇ ಕಡೆಯವರು ಅಂತ ನಾನು ಮೊದಲು ಕ್ಲೋಸ್ ಆಗಿದ್ದೆ. ಆದರೆ ನನಗೆ ಮೋಸ ಮಾಡಿಬಿಟ್ಟ ಎಂದಿದ್ದಾರೆ. ಒಟ್ಟಿನಲ್ಲಿ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಅವಕಾಶಗಳನ್ನು ಕೊಟ್ಟು ಅವರ ಬದುಕಿಗೆ ಒಂದು ದಾರಿಯಾಗಲಿ ಎಂದು ಶೋಗಳನ್ನು ಮಾಡಿದರೆ, ಇತ್ತ ಒಂದಷ್ಟು ಕಲಾವಿದರು ಕಷ್ಟಗಳನ್ನು ಅರಿತವರು ಸಿಕ್ಕ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಸಿನಿಮಾ, ಕಿರುತೆರೆ ಅಂತ ಬ್ಯುಸಿಯಾಗಿ ತಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದರೆ, ಮತ್ತೊಂದು ಕಡೆ ಕುಟುಂಬ ಇದ್ದರೂ ಸಹ ಬೇಡದ ವಿಚಾರಗಳನ್ನು ಮೈಮೇಲೆ ಎಳೆದುಕೊಂಡು ಈ ರೀತಿ ಸುದ್ದಿಯಾಗುತ್ತಿರುವುದು ನಿಜಕ್ಕೂ ಬೇಸರವನ್ನುಂಟು ಮಾಡುತ್ತದೆ ಎನ್ನಬಹುದು. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.